ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ಅಂದ್ರೆ ಇವತ್ತು ಸ್ಯಾಟರ್ಡೆ. ಸ್ಯಾಟರ್ಡೆ ಆಗಿ ಅಮ್ಮ ಮನೆಯಲ್ಲಿದ್ದಾರೆ, ನಮ್ಮ ಮನೆಯಲ್ಲಿದ್ದಾರೆ ಅಂತ ಹೇಳಿ ಅಕ್ಕ ತಂಗಿ ಎಲ್ಲರೂ ಬಂದಿದ್ದಾರೆ. ಹಾಗೆ ನಾವೆಲ್ಲರೂ ಒಮ್ಮೆ ಜಸ್ಟ್ ಒಂದು ಕಾಸರಗೋಡಲ್ಲಿ ಒಮ್ಮೆ ಸುತ್ತಾಡಿ ಹೋಗುವ ಅಂತ ಹೇಳಿ ಒಂದು ಪ್ಲಾನಿಂಗ್ ಅಲ್ಲಿ ಎಲ್ಲರೂ ಬಂದದ್ದು. ಹಾಗೆ ಮತ್ತೆ ಅಂದ್ರೆ ಫಸ್ಟ್ ಹೋದ ನಾವು ನೆಕ್ಸಕ್ಕೆ. ನೆಕ್ಸ್ಟ್ ಅಂದ್ರೆ ನಮ್ಮ ಕಾರ್ ಸರ್ವಿಸಿಗೆ ನಾವು ಅಲ್ಲಿ ಇಟ್ಟಿದ್ದೆವು. ಹಾಗೆ ನೆಕ್ಸಕ್ಕೆ ಹೋದದ್ದು. ಹಾಗೆ ನಮ್ಮ ಕಾರ್ ಸರ್ವಿಸ್ ಎಲ್ಲ ಆಗಿದೆ. ಹಾಗೆ ನಮ್ಮ ಅಂದ್ರೆ ಎಲ್ಲರೂ ಸಹ ಒಂದು ಕಾರಲ್ಲೇ ಎಲ್ಲ ಜನ ಜಾಸ್ತಿ ಆಗ್ತಾರೆ. ಹಾಗೆ ಎರಡು ಕಾರಾಗಿ ನಾವು ಸ್ವಲ್ಪ ಅಲ್ಲೆಲ್ಲ ಸ್ವಲ್ಪ ಸುತ್ತಾಡಿದೆವು. ಸುತ್ತಾಡಿದ್ದು ಅಂದ್ರೆ ಎಲ್ಲಿಗಂದ್ರೆ ಸುಮ್ಮನೆ ಸುಮ್ಮನೆ ಕಾರಲ್ಲಿ ಹೋಗಿ ಸಣ್ಣ ಸಣ್ಣ ಶಾಪಿಂಗ್ಗಳು, ಚಪ್ಪಲ್, ಆಮೇಲೆ ಬಟ್ಟೆ ಶಾಪಿಗೆ ಹೋದೆವು. ಸೊ ಮತ್ತೆ ಮಕ್ಕಳಿಗೆಲ್ಲ ಸಣ್ಣ ಸಣ್ಣ ಐಟಮ್ ಎಲ್ಲ ತೆಗಿಲಿಕ್ಕಿತ್ತು, ಹಾಗೆ ಅದೆಲ್ಲ ತೆಗ್ದೆವು. ಆಮೇಲೆ ಸ್ವಲ್ಪ ಹೊತ್ತು ಕೂತಿ ನಾವು ಮಾತಾಡಿದೆವು. ಮತ್ತೊಂದು ಜ್ಯೂಸ್ ಕುಡ್ಲಿಕ್ಕೆ ಅಂತ ಹೋದೆವು ಒಟ್ಟಿಗೆ ಎಲ್ಲರೂ. ಆಮೇಲೆ ಹಾಗೆ ಸಣ್ಣ ಸಣ್ಣದೆಲ್ಲ ಆಗಿ ಮಧ್ಯಾಹ್ನ ಹೇಗೂ ಆಯ್ತು. ಮಧ್ಯಾಹ್ನ ಹೋಗಿ ಮತ್ತೆ ಪುನಃ ನಾವು ಊಟಕ್ಕೆ ಅಂತ ಹೋದೆವು. ಊಟಕ್ಕೆ ಹೋಗಿ ಇವರೆಲ್ಲ ಅಂದ್ರೆ ನಾವು ನಾನ್ ವೆಜ್ ಹೋದದ್ದು. ಅವಾಗ ಅಕ್ಕ ತಂಗಿ ಅವರೆಲ್ಲ ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ. ಅಂದ್ರೆ ನಾನ್ ವೆಜ್ ಅಂದ್ರೆ ಅಕ್ಕ ಚಿಕನ್ ಎಲ್ಲ ತಿನ್ನೋದಿಲ್ಲ, ಅಮ್ಮ ತಿನ್ನೋದಿಲ್ಲ. ಹಾಗೆ ಮಕ್ಕಳಿಗೆ ನಾನ್ ವೆಜ್ಜೇ ಹೋಗ್ಬೇಕು. ಮತ್ತೆ ನಂದು ಮತ್ತೆ ಚಿಂಟು ಮಂದಿ ತಿನ್ಬೇಕು ಹೇಳಿ ಅವ್ರದ್ದು ಹಠ. ಹಾಗೆ ಮತ್ತೆ ನಾವು ಮತ್ತೆ ಮಂದಿ ತಿನ್ಲಿಕ್ಕೆ ಅಂತ ಹೇಳಿ ಹಾಗೆ ನಾನ್ ವೆಜ್ ಅಲ್ಲಿ ಹೋಗಿ ಅವರು ಐಸ್ ಕ್ರೀಮ್ ತೆಗ್ದ್ರು, ಅಕ್ಕ ತಂಗಿ ಅವರೆಲ್ಲ. ನಾವು ಮಂದಿ ತಿಂದೆವು. ನಾನು ಮಕ್ಕಳೆಲ್ಲ <laughs> ಮಂದಿ ತಿಂತಾ ಇದ್ದಾರೆ, ಅವರೆಲ್ಲ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಹಾಗೆ ಅವತ್ತಿನ ಆ ಒಂದು ದಿವಸ ಅಂದ್ರೆ ತುಂಬಾ ನಾವು enjoy ಎಲ್ಲ ಮಾಡಿ. ಅವನು ಹೋಗ್ತಾನಲ್ಲ, ಅದು ಸರಿ. ಅವನಿಗೆ ಕಲ್ಸ್ಬೇಡಿ, ಅವನಿಗೆ ಕಲ್ಸ್ಬೇಡಿ. ಹಾ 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 ಏನಿಲ್ಲ, ನಾನು ಇಲ್ಲಿ ಅಂದ್ರೆ ಅರ್ಜು ಡ್ರೈವಿಂಗ್ ಮಾಡ್ಲಿಕ್ಕೆ ಅಂತ ಹಠ ಹಿಡಿತಾನೆ. ಹಾಗೆ ನಾನು ಜಸ್ಟ್ ಒಂದು ನನ್ನ ಶ್ರದ್ಧೆ ಆಚೆಗೆ ಹೋಯ್ತು. ಹಾಗೆ ನಾವು ನಾನ್ ಮತ್ತೆ ನಾವು ನಮ್ಮ ದಾರಿ ನಮ್ಮ ಮನೆ ಬಂದ್ರು. ಪುತ್ತೂರ್ನವರು ಪುತ್ತೂರಿಗೆ ಹೋದ್ರು, ಮಂಗಳೂರಿನವರು ಮಂಗಳೂರಿಗೆ ಹೋದ್ರು. ಹಾಗೆ ಎಲ್ಲರಿಗೆ ಟಾಟಾ ಬಾಯ್ ಬಾಯ್ ಹೇಳಿ ನಮ್ಮ ಇವತ್ತಿನ ಈ ಸಣ್ಣ ವಿಡಿಯೋ ಇಲ್ಲಿಗೆ ಸ್ಟಾಪ್. Thank you.